ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ರಾಮಾಚಾರಿ ಮತ್ತು ಯಜಮಾನ ಸೀರಿಯಲ್ ಮೇಲೆ ನಾವು ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಕೇಳ್ಕೊತೀನಿ. ರಾಮಾಚಾರಿ ಹಾಗೂ ಜಾನಕಿ ಅವರಮ್ಮ ಇಬ್ಬರು ಕೂಡ ದೇವಸ್ಥಾನದಿಂದ ಬರ್ತಾರೆ. ನೋಡಿ, ಮೂರು ಜನ ಇದ್ದರೂ ಕೂಡ ಒಂದು ಡೋರ್ ಹಾಕೊಂಡಿಲ್ಲ, ಹೇಗೆ ತೆಗ್ದಿದ್ದಾರೆ, ಇವ್ರಿಗೊಂದು ಸ್ವಲ್ಪನೂ ಭಯ ಭಕ್ತಿ ಅನ್ನೋದೇ ಇಲ್ಲ ಅಂತ ಹೇಳ್ತಾರೆ. ಆಗ ಅದೇ ಟೈಮ್ಗೆ ಒಳಗಡೆ ಬರ್ತಾರೆ ಜಾನಕಮ್ಮ. ಅಯ್ಯೋ ಜಾರ್ತಾರೆ ಸ್ವಲ್ಪ, ಅಮ್ಮ ಏನಾಯಿತು ಅಂತ ಹೇಳ್ತಾರೆ. ಏನೋ ನಡೆದಿದ್ಯಮ್ಮ, ಏನೋ ಆಗಬಾರ್ದು ಆಗೋಗಿದೆಯಮ್ಮ ಮನೆಯಲ್ಲಿ, ಝಾನ್ಸಿ ಅಂತ ಚಾರು ಅಂತ ಎಲ್ಲರನ್ನೂ ಹೆಸರನ್ನು ಕೂಗ್ತಿರ್ತಾರೆ. ಮುರಾರಿ ಎಲ್ಲಿದ್ದೀರಾ ಅಂತ ಕೇಳ್ತಿರ್ತಾರೆ. ಮನೆಯೆಲ್ಲ ಫುಲ್ಲು ಚಲ್ಲಪಿಲ್ಲಿ ಆಗೋಗಿರುತ್ತೆ. ಆಗ ಅವರಮ್ಮ ಮುರಾರಿ ಅಲ್ಲಿ ಬಿದ್ದಿ ಅಲ್ಲಿ ಅಂತ ಹೇಳ್ತಾನೆ. ಮುರಾರಿ ಮುರಾರಿ ಎದೇಳು, ಏನಾಯಿತು ಅಂತ ಕೇಳ್ತಿರ್ತಾರೆ. ಯಾಕೋ ಏನಾಯಿತು ಎದೇಳು ಅಂತ ಹೇಳ್ತಾರೆ. ಅಮ್ಮ ಹೋಗಿ ನೀರು ತಗೊಬರೋಗಿ ಅಂತ ಹೇಳ್ಬಿಟ್ಟು ನೀರನ್ನ ತಗೊಳ್ತಾರೆ. ಇಲ್ಲಿ ಏನೋ ಬೇರೆ ಏನೋ ಆಗಿದೆಯಮ್ಮ, ಏನೋ ನಡೆದಿದೆ ಅಂತ ಬೈತದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ರಾಮಾಚಾರಿ, ನಾನು ಅದಕ್ಕೆನ ನನ್ನ ಕೈಲಿ ಕಾಪಾಡ್ಕೊಳಕ್ಕಾಗಲಿಲ್ಲ. ಆ ನವದೀಪು ಮತ್ತು ಅವ್ನ ಮಗ ವಿವೇಕು ಆ ಗೂಂಡಗಳ ಜೊತೆ ಮನೆಗೆ ಬಂದಿದ್ರು, ಅವರಿಂದ ನನ್ನ ಕಾಪಾಡೋಕ್ಕೆ ಆಗಲಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ಆಗಲಿಲ್ಲ. ಆದರೂ ಹೊರ್ಗಡೆನೇ ಕಾಯ್ಕೊಂಡು ಕೂತಿದ್ದೆ. ಅವರೆಲ್ಲರೂ ಕೂಡ ನನ್ನನ್ನು ಅಟ್ಯಾಕ್ ಮಾಡಿದರು. ಆದರೂ ಕೂಡ ಮನೆ ಒಳಗಡೆ ಓಡಿ ಬಂದೆ. ಓಡಿ ಬಂದು ಬೋಲ್ಟೆಲ್ಲ ಹಾಕಿ ಅತ್ತಿಗೆಗೆ ಎಲ್ಲ ವಿಷಯ ಮುಟ್ಟಿಸ್ದೆ. ಆಗ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಅಲರ್ಟ್ ಆಗಿದ್ವಿ. ಅವ್ರನ್ನ ಸದೆ ಬಡಿಯೋಣ ಅಂತ ಹೇಳಿಬಿಟ್ಟು ಎಣ್ಣೆ ದೊಣ್ಣೆ ಎಲ್ಲ ಇಟ್ಕೊಂಡು ನಾವು ನಿಂತಿದ್ವಿ. ಅದೇ ಟೈಮ್ಗೆ ಚಾರು ಅತ್ತಿಗೆಗೆ ಹೆರಿಗೆನೂ ಬಂದ್ಬಿಡ್ತು. ರಾಮಾಚಾರಿ ಆಗಲಿಲ್ಲ ರಾಮಾಚಾರಿ ನಮಗೆ ಕಾಪಾಡ್ಕೊಳ್ಳೋಕ್ಕೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಆಗ ಅದಕ್ಕೇನು ಮತ್ತು ಝಾನ್ಸಿ ಇಬ್ಬರೂ ಮನೆ ಹಿಂದ್ಗಡೆಯಿಂದ ಕಳಿಸಿದ್ದೀನಿ ನಾನು, ದಯವಿಟ್ಟು ಬೇಗ ಹೋಗು ರಾಮಾಚಾರಿ, ಕಾಪಾಡು ರಾಮಾಚಾರಿ, ಅವ್ರಿಗೆ ಹೆರಿಗೆ ನೋವು ಬಂದಿದೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಝಾನ್ಸಿ ಮತ್ತು ಚಾರು ಇಬ್ಬರು ಕೂಡ ಬರ್ತಿರ್ತಾರೆ. ಝಾನ್ಸಿ ಇನ್ನೊಂದು ಸ್ವಲ್ಪ ಸ್ವಲ್ಪ ದೂರ ಚಾರು ಬಾ ಚಾರು, ಅವರು ಹಿಂದೆನೇ ಬರ್ತಿದ್ದಾರೆ, ಅಟ್ಲೀಸ್ಟ್ ನಾವು ಆ ಕಡೆ ಮರದ ಬಡ್ಡೆಗೆ ಹೋಗಿ ಔಸ್ಕೊಳ್ಳೋಣ ಬಾ ಚಾರು ಅಂತ ಹೇಳ್ಬಿಟ್ಟು ಒಂದು ಮರದ ಪೊದೆಗೆ ಹೋಗಿ ಅಲ್ಲೇ ಓದ್ಕೊಂಡಿರ್ತಾರೆ. ಆದರೆ ಚಾರುಗೆ ತುಂಬಾ ಪೇಯ್ನ್ ಆಗಿರುತ್ತೆ, ಅವಳಿಗೆ ಪೇಯ್ನ್ ತಡ್ಕೊಳಕ್ಕಾಗ್ತಿರಲ್ಲ. ಆಗ ನವದೀಪು ಹುಡುಕ್ರೋ ಹುಡುಕ್ರೋ, ಯಾರೇ ಅವ್ರ ಜೊತೆ ಇರಲಿ ಯಾವುದೇ ಕಾರಣಕ್ಕೂ ಬಿಡಬೇಡಿ ಕಣ್ರೋ, ಅವ್ರನ್ನ ಅಲ್ಲೇ ಮುಗಿಸ್ಬಿಡಿ ಅಂತ ಹೇಳ್ಬಿಟ್ಟು ಪಾಪ ಚಾರುಗೆ ನೋವು ತಡಿಯೋಕ್ಕಾಗದೇ ಇದ್ರು ಕೂಡ ಅವಳು ಉಸಿರನ್ನ ಗಟ್ಟಿಗೆ ಇಟ್ಕೊಂಡು ಆ ಮರದ ಪೊದೆಯಲ್ಲಿ ಬಚ್ಚಿಟ್ಕೊಂಡಿರ್ತಾರೆ. ಅವರು ಅದೇ ಟೈಮ್ಗೆ ಅಲ್ಲೇ ಹುಡುಕ್ತಿರ್ತಾರೆ. ಅದರಲ್ಲಿ ಒಬ್ಬ ಹಾಗೆ ಸಡನ್ಲಿ ಇದಕ್ಕೆ ಬಂದು ನೋಡ್ತಾನೆ, ಹೋ ಏನು ನೀನು ಇಲ್ಲೇ ಬಚ್ಚಿಟ್ಕೊಂಡಿದ್ಯಾ ಅಂತ ಅಂತಿರ್ತಾನೆ. ಇನ್ನೊಂದು ಕಡೆ ಮುರಾರಿ ದಯವಿಟ್ಟು ಬೇಗ ಹೋಗೋ ರಾಮಾಚಾರಿ, ಅತ್ತಿಗೆನ ಕಾಪಾಡು, ಅವ್ರಿಗೆ ಹೆರಿಗೆ ನೋವು ಕಾಣಿಸ್ಕೊಂಡಿದ್ದೆ, ಅವ್ರು ಇಲ್ಲಿಂದ ದೂರ ಎಲ್ಲೂ ಹೋಗಿರೋಕ್ಕೆ ಆಗಲ್ಲ ಅಂತ ಹೇಳ್ತಿರ್ತಾರೆ. ಜಾನಕಮ್ಮ ಹೌದಪ್ಪ ಏನಾಗಿರ್ಬೇಡ ಚಾರು ಪರಿಸ್ಥಿತಿ, ದಯವಿಟ್ಟು ಹೋಗಪ್ಪ, ನನ್ನ ಸೊಸೆನ ಕಾಪಾಡು ಅಂತ ಹೇಳ್ತಾರೆ. ಆದಷ್ಟು ಬೇಗ ಅವಳನ್ನ ಹುಡ್ಕೋ ಅಂತ ಹೇಳ್ತಾರೆ. ಆಯ್ತಮ್ಮ ನೀವೇನು ಗಾಬರಿ ಪಡಬೇಡಿ, ನಾನು ಹೋಗ್ತೀನಿ ಅಂತ ಹೋಗ್ತಾರೆ. ಇನ್ನೊಂದು ಕಡೆ ಚಾರುಗೆ ಇನ್ನೇನು ಇಲ್ಲೇ ಇದೆಯಾ ಅಂತ ಕೋಲ್ ಎತ್ತುತ್ತಾನೆ ಹೊಡೆಯೋಕ್ಕೆ ಅಂತ. ಹಾಗೆ ಝಾನ್ಸಿ ಪಟಾರ್ ಅಂತ ಹಿಂದೆಯಿಂದ ಬಂದು ಹೊಡೆದ್ಬಿಡ್ತಾಳೆ. ಬಾ ಚಾರು, ಅವರು ಆ ಕಡೆ ಹೋಗಿದ್ರೆ ನಾವು ಈ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಪಾಪ ಝಾನ್ಸಿ ಚಾರುನ ಕರ್ಕೊಂಡು ಹೊರ್ಟೋಗ್ತಾಳೆ. ಆಗ ಅವನು ಒಬ್ಬ ರೌಡಿ ಅಲ್ಲೇ ಬಿದ್ದಿರ್ತಾನಲ್ಲ, ಆಗ ಏನೋ ಬೆಳಕು ಕಾಣ್ತಿದ್ಯಲ್ಲ ಅಂತ ಹೇಳ್ಬಿಟ್ಟು ಆ ರೌಡಿಗಳ ಒಬ್ಬ, ಹೇ ಬಾಯ್ಲಿ ಅಲ್ಲಿ ಏನೋ ಬೆಳಕು ಕಾಣ್ತಿದೆ ಅಂತ ಹೇಳ್ಬಿಟ್ಟು ಬರ್ತಾನೆ. ಏ ಯಾಕೆ ಇಲ್ಲಿ ಬಿದ್ದಿದ್ಯಾ? ಅವ್ರು ಇಲ್ಲೇ ಸಿಕ್ಕಿದ್ರು ನನ್ನ ಕೈಗೆ, ನಾನು ಇನ್ನೇನು ಹೊಡಿಬೇಕು ಅಷ್ಟರೊಳಗೆ ಯಾರೋ ಬಂದು ಹೊಡೆದ್ಬಿಟ್ರು ನನಗೆ ಅಂತ ಹೇಳ್ತಾರೆ. ಆ ಇಲ್ಲೇ ಇದ್ದಾರೆ ಅವರು, ಎಲ್ಲೂ ಬಿಡೋದು ಬೇಡ ಅವ್ರನ್ನ, ಯಾವುದೇ ಕಾರಣಕ್ಕೂ ನಮ್ಮಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಈ ಕಡೆ ಎಲ್ಲೋ ಹೋಗಿರ್ತಾರೆ, ಬನ್ನಿ ಯಾರೇ ಇದ್ರೂ ಅವ್ರ ಜೊತೆ ನೀವೇನು ಮಖ ಮೂತಿ ನೋಡ್ಬಿಡಿ ಚಚ್ಚೆ ಅಂತ ಹೇಳ್ತಾರೆ. ಹಾಗೆ ಝಾನ್ಸಿ ಚಾರುನ ಕರ್ಕೊಂಡು ಬನ್ನಿ ಚಾರು ಹೋಗೋಣ, ಮುಂದೆ ಮುಂದೆ ಹೋಗೋಣ ಬಂದ್ಬಿಡ್ತಾರೆ ಅಂತ ಹೋಗ್ತಿರ್ತಾರೆ. ಅದೇ ಟೈಮ್ಗೆ ರಾಮಾಚಾರಿನೂ ಕೂಡ ಬರ್ತಿರ್ತಾರೆ. ಅದು ರಾಮಾಚಾರಿ ಬರೋದನ್ನು ರಾಘು ನೋಡ್ತಾರೆ. ರಾಘು, ರಾಮಾಚಾರಿ ಅವರೇ ಏನಿದು ಇಲ್ಲಿ ಹೋಗ್ತಿದ್ದೀರಾ, ಹೌದು ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ ಅಂತ ಕೇಳ್ತಾನೆ. ಅದು ನನಗೆ ಮನೆ ದೇವ್ರ ಪೂಜೆ ಇತ್ತು, ಹೋಗಿದ್ವಿ ಅಮ್ಮ ನಾವು, ಹಾಗಾಗಿ ಮೂರು ಜನನ ಬಿಟ್ಬಿಟ್ಟು ಹೋಗಿದ್ದು. ಆ ನಾವು ಇಲ್ದಿರೋ ಟೈಮಲ್ಲಿ ಆ ನವದೀಪು ಮತ್ತು ಅವ್ನ ಮಗ ವಿವೇಕು ಈ ಮೂರು ಜನ ರೌಡಿಗಳೆಲ್ಲ ಬಂದು ಈಗ ಅಟ್ಯಾಕ್ ಮಾಡಿದ್ದಾರೆ. ಅದೇ ಟೈಮಲ್ಲಿ ಝಾನ್ಸಿ ಮೇಡಮ್ಗೆ ಹೆರಿಗೆ ನೋವು ಕಾಣಿಸ್ಕೊಂಡಿದೆ, ಅವ್ರು ಎಲ್ಲಿದ್ದೀರೋ ಯಾವ ಪರಿಸ್ಥಿತಿಲಿದ್ದೀರೋ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರಾಘು ನೆನ್ಸ್ಕೊತಾ ಇರ್ತಾನೆ, ಹೌದು ಝಾನ್ಸಿ ನನ್ನನ್ನು ಕೂಗಿದ್ಲು, ನಾವು ಏನೋ ಸೌಂಡ್ ಇರಬೇಕು ಅಂತ ಸುಮ್ಮನಾದ್ವಲ್ಲೋ ಅಂತ ಹೇಳ್ತಾನೆ ತರುಣ. ಹೌದು ಕಣೋ, ಹೌದೌದು ನೀವು ಎಲ್ಲಿ ನೋಡಿದ್ರಿ ಅಂತ ಹೇಳ್ತಾರೆ. ಆ ಬ್ರಿಡ್ಜು ಕೆಳಗಡೆ ಸ್ವಲ್ಪ ಹಿಂಭಾಗದಲ್ಲಿ ನೋಡಿದ್ವಿ ಅಂತ ಹೇಳ್ತಾರೆ. ಹೌದಾ ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬರ್ತಾರೆ. ಆಗ ಇನ್ನೊಂದು ಕಡೆ ಯಾರು ಮತ್ತು ಝಾನ್ಸಿನ ಹುಡ್ಕೊಂಡು ವಿವೇಕ್ ಕಡೆಯವರು ರೌಡಿಗಳು ಕಾರಲ್ಲಿ ಬರ್ತಾ ಇರ್ತಾರೆ. ಪಾಪ ಅವ್ರು ಬರೋದು ನೋಡಿ ಈ ಕಡೆನೇ ಬರ್ತಿದ್ದಾರೆ, ಬಾಜರು ನಾವು ಅಲ್ಲಿ ಹೌದ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಮರದ ಪೊದೆಲೆ ಹೊತ್ಕೊಂಡಿರ್ತಾರೆ. ಬಿಡಬೇಡಿ ಕಣ್ರೋ, ಹುಡುಕ್ರು, ಸಿಕ್ಕಿದ್ರೆ ಮಾತ್ರ ಬಿಡಬೇಡಿ ಅಂತ ವಿವೇಕ್ ಕೂಡ ಹೇಳ್ತಿರ್ತಾರೆ. ಅಲ್ಲೇ ಅವಳನ್ನ ಸಾಯಿಸ್ಬಿಡಿ ಅಂತ ಹೇಳ್ತಿರ್ತಾರೆ. ಇದೇ ಟೈಮಲ್ಲಿ ನಾನು ಹಿಂಗೆ ಹೇಳಿದ್ರೆ ಚಾರುನ ಸೇವ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಝಾನ್ಸಿ ಅಲ್ಲೊಂದು ಮರದ ಕೋಲು ಬಿದ್ದಿರುತ್ತೆ, ಅದು ಗನ್ ಥರ ಇರುತ್ತೆ. ಸೊ ಹಾಗಾಗಿ ಇವರಿಗೆ ಎದುರಿಸಲೇಬೇಕು ಅಂತ ಹೇಳ್ಬಿಟ್ಟು ಇವಳು ಧೈರ್ಯ ಮೆಚ್ಚಲೇಬೇಕು. ಝಾನ್ಸಿ ವಿವೇಕ್ ಹಿಂದೆ ಹೋಗ್ಬಿಟ್ಟು ಹ್ಯಾಂಡ್ಸ್ ಅಪ್, ಸುಮ್ಮನೆ ನಿಂತ್ಕೊಂಡ್ರೆ ಸರಿ ಹೋಯ್ತು, ಇಲ್ಲ ಅಂತಂದರೆ ನಿಮ್ಮನ್ನೆಲ್ಲೇ ಸುಟ್ಟಾಕ್ಬಿಡ್ತೀನಿ, ಬೇಡ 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 ಪ್ಲೀಸ್ ಏನು ಮಾಡಬೇಡ ನನ್ನ ಅಂತ ಸ್ವಲ್ಪ ಹಾಗೆ ವಿವೇಕ್ ಎದುರು ಪುಕ್ಲ ಅಲ್ವಾ ಎದುರ್ಕೋತಾನೆ. ನಿಮ್ಮ ಕಡೆಯವ್ರು ಎಲ್ಲರೂ ಈ ಕಡೆ ಕರಿ ಅಂತ ಹೇಳಿದೆ ಈ ಕಡೆ ಕರ್ತಾರೆ. ಚಾರು ಬಾ ನೀನು ಹೋಗು ಕಾರಲ್ಲಿ ಕೂತ್ಕೊ, ನಿನ್ನ ಕಾರಲ್ಲಿರೋನ ಕೆಳಗೆ ಇಳಿಯೋ ಕೇಳೋ ಅಂತ ಹೇಳ್ತಾರೆ. ಇಳಿಯೋ ಇಳಿಯೋ ಕೆಳಗೆ ಅಂತ ಹೇಳ್ತಾರೆ. ಹಾಗೆ ಯಾರೋ ಒಬ್ಬ ಹೇಳ್ತಾನೆ ಅದು ಗನ್ನಲ್ಲ ಕೋಲು ಅಂತ ಹೇಳ್ತಾರೆ. ಇನ್ನೇನು ಝಾನ್ಸಿ ಓಡೋಗ್ಬೇಕು ಅಷ್ಟರೊಳಗೆ ಇಟ್ಕೊಬಿಡ್ತಾರೆ, ಕಾರು ಕೂಡ ಮೂವ್ ಆಗಿಬಿಡುತ್ತೆ. ಒಳ್ಳೆ ಕೆಲಸನೇ ಆಯ್ತಲ್ಲ ಬಿಡು, ನಾವೇ ಅವಳನ್ನ ಸಾಯಿಸ್ಬೇಕಿತ್ತು, ಈಗ ಕಾರ್ ಮೂವ್ ಹೆಂಗಿದ್ರು ಮೂವ್ ಆಗ್ತಿದೆ, ಡೌನ್ ಇದೆ, ಅದರ ಪಾಡಿಗೆ ಅದು ಹೆಂಗೋ ಬಿದ್ದು ಅಲ್ಲೇ ಅವಳು ಸತ್ತೋಯ್ತಾಳೆ ಬಿಡು ಅಂತ ಹೇಳ್ತಿರ್ತಾರೆ. ಆಗ ಜೋರಾಗಿ ಝಾನ್ಸಿ ಚಾರು ಚಾರು ಅಂತ ಹೇಳಿ ಕೂಗ್ತಾ ಇರ್ತಾಳೆ. ಪಾಪ ಚಾರುಗೆ ಹೆರಿಗೆ ನೋವು ಇರೋದ್ರಿಂದ ಎದ್ದೇಳಕ್ಕೆ ಆಗ್ತಿರಲ್ಲ, ಅವಳಿಗೆ ಎಲ್ಲಿ ಹೋಗ್ತಿದೆ ಅನ್ನೋದು ಕೂಡ ಅವಳಿಗೆ ನೋಡೋಕ್ಕೆ ಆಗ್ತಿರಲ್ಲ. ಇನ್ನೊಂದು ಕಡೆ ಜಾನಕಮ್ಮ ಮನೆಯಲ್ಲಿ ದೇವ್ರ ಹತ್ರ ಭಕ್ತಿಯಿಂದ ಬೇಡ್ಕೊತಿರ್ತಾರೆ, ಯಾಕೆ ದೇವ್ರೆ ಇಷ್ಟು ಕಷ್ಟ ಕೊಡ್ತಿದ್ಯಾ ನಮಗೆ, ಹಾಂ ನಾವೇನು ಪಾಪ ಮಾಡಿದ್ದೀವಿ, ಹೆರಿಗೆ ನೋವಲ್ಲಿದ್ದರೂ ಕೂಡ ನನ್ನ ಮಗ ಬಂದು ನಿನ್ನ ಸನ್ನಿಧಾನಕ್ಕೆ ಬಂದ, ಇದೇನಾ ನೀನು ನನಗೆ ತೋರಿಸೋದು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಚಾರುಗೆ ತುಂಬ ಪೇಯ್ನ್ ಜಾಸ್ತಿ ಆಗ್ತಾನೇ ಇರುತ್ತೆ, ತಡ್ಕೊಳ್ಳೋಕ್ಕೆ ಆಗ್ತಿರಲ್ಲ. ಅದೇ ಟೈಮ್ಗೆ ಮುರಾರಿ ಕೂಡ ಅಲ್ಲೇ ಕೂಡ ಇರ್ತಾನೆ. ಹೋಗ್ಲಿ ಹೋಗ್ಲಿ ಕಾರು ಎಲ್ಲೋ ಒಂದು ಕಡೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಜೋರಾಗಿ ಕೇಕೆ ಹಾಕ್ಕೊಂಡು ನಗ್ತಾ ಇರ್ತಾರೆ. ಆಗ ಮುರಾರಿ ಹೇಳ್ತಾನೆ, ಅಮ್ಮ ಅದಕ್ಕೆ ಕಚ್ಚಿದಂತಹ ದೀಪ ಹಾರಾಡ್ತಿದೆ ಅಂತ ಹೇಳ್ತಾನೆ. ಹೌದು ಕಣೋ, ಆ ಭಗವಂತ ನಮಗೆ ಏನೋ ಸೂಚನೆ ನೀಡ್ತಿದ್ದಾನೆ ಮುರಾರಿ, ಏನು ಅಂತ ಗೊತ್ತಾಗ್ತಿಲ್ಲ. ಅದರಲ್ಲೂ ನನ್ನ ಸೊಸೆಗೆ ಇನ್ನೆಷ್ಟು ಕಷ್ಟ ಕೊಡಬೇಕು ಅಂತ ಅಂದ್ಕೊಂಡಿದ್ಯಪ್ಪ ದೇವರೇ ಭಗವಂತ, ದಯವಿಟ್ಟು ನನ್ನ ಸೊಸೆನ ಕಾಪಾಡು, ದಯವಿಟ್ಟು ಮಗುವನ್ನ ಸುರಕ್ಷಿತವಾಗಿ ನೀನು ನನಗೆ ಉಳಿಸ್ಕೊಡು ಭಗವಂತ, ಹೇ ದೇವ ಕಾಪಾಡು ತಂದೆ ಅಂತ ಬೇಡ್ಕೊತಿರ್ತಾರೆ. ಅದೇ ಟೈಮ್ಗೆ ಕರೆಕ್ಟಾಗಿ ರಾಮಾಚಾರ್ಯನೂ ಕೂಡ ಅಲ್ಲೇ ಬರ್ತಾನೆ. ಆ ಕಾರ್ನ ತಡಿಯೋಕ್ಕೆ ಅಂತ ತುಂಬ ಪ್ರಯತ್ನ ಮಾಡ್ತಾನೆ. ಅಷ್ಟರೊಳಗೆ ವಿವೇಕ್ ಅದನ್ನು ನೋಡ್ತಾನೆ. ಹೋ ರಾಮಾಚಾರಿ ಬಂದೇ ಬಿಟ್ಟ, ಹೋಗ್ರೋ ಅವನ್ನ ಹೊಡಿರೋ ಅಂತ ಹೇಳ್ತಾನೆ. ಬಟ್ ರಾಮಾಚಾರಿ ಮಾತ್ರ ಆ ಕಾರ್ನ ಮುಂದೆ ಹೋಗಕ್ಕೆ ಬಿಡ್ತಾನೆ ಇರಲ್ಲ, ಅಟ್ಯಾಕ್ ಮಾಡ್ತಾನೆ ಇರ್ತಾರೆ. ಅವರು ಕೂಡ ಪಾಪ ರಾಮಾಚಾರಿ ಅವನಿಗೂ ಕೂಡ ಎಲ್ರಿಗೂ ಕೂಡ ಗೂಸ ಹೊಡಿತಾನೆ ಇರ್ತಾನೆ. ಎಷ್ಟೇ ಪ್ರಯತ್ನ ಬಿಟ್ಟರು ಆ ಕಾರು ನಿಲ್ತಿರಲ್ಲ. ಅದೇ ಟೈಮ್ಗೆ ಚಾರು ಕೂಡ ಓಡ್ ಬರ್ತಾಳೆ ಡೋರ್ ತೆಗಿಯೋಕ್ಕೆ ಅಂತ. ಆ ಟೈಮ್ಗೆ ತರುಣ ಮತ್ತು ರಾಘು ಇಬ್ಬರು ಕೂಡ ಬಂದು ಅವ್ರನ್ನ ಅಟ್ಯಾಕ್ ಮಾಡ್ತಾರೆ. ಅವರು ಕೂಡ ಪಾಪ ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಒಂಥರ. ಹೋಗು ರಾಮಾಚಾರಿ ಬೇಗ ಚಾರು ಮೇಡಮ್ನ ಆಚೆ ಕಳಿಸಿ ಅಂತ ಹೇಳ್ತಾರೆ. ಆ ಟೈಮ್ಗೆ ಚಾರು ಮೇಡಮ್ನ ಆಚೆ ಕಡೆ ಹೊರಗಡೆ ಕರ್ಕೊಬರ್ತಾರೆ. ಅಲ್ಲೊಂದು ಚಿಕ್ಕ ಹಾಗೆ ಫೈಟಿಂಗು ನಡೀತಾ ಇರುತ್ತೆ. ಆ ವಿವೇಕ್ಗೆ ಚೆನ್ನಾಗಿ ಗೂಸ ಹೊಡೆದು ನಿಲ್ಲಿಸ್ತಾರೆ. ಆಗ ಒಂದು ಮರಬಡ್ಡೆಗೆ ಹೋಗಿ ಒಂದು ಫೋನ್ ಮಾಡ್ತಾನೆ, ಡ್ಯಾಡ್ ಇಲ್ಲಿ ರಾಮಾಚಾರಿ ಬಂದಿದ್ದಾನೆ ಅಂತ ಹೇಳ್ತಾರೆ. ಹೋ ರಾಮಾಚಾರಿನೂ ಬನ್ನ, ಬರಲಿ ಬರಲಿ, ಅವನ ಫ್ರೆಂಡು ರಾಘವೇಂದ್ರನೂ ಬಂದಿದ್ದಾನೆ, ನಮ್ಮ ಶತ್ರುಗಳೆಲ್ಲ ಒಂದೇ ಕಡೆ ಸೇರ್ಕೊಳ್ತಾರೆ, ಅವನ್ನಂತೂ ಬಿಡೋದು ಬೇಡ ಅಂತ ಹೇಳ್ತಿರ್ತಾರೆ. ಬನ್ನಿ ಡ್ಯಾಡ್ ಬೇಗ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ರಾಘು ಬಂದು ಅವನಿಗೆ ಒಂದು ಏಟ್ ಹೊಡೆದ ತಕ್ಷಣ ಅವನು ಅಲ್ಲೇ ಕೂತ್ಕೊಂಡ್ಬಿಡ್ತಾನೆ. ಬನ್ರೋ ಅವರೆಲ್ಲ ಅಲ್ಲಿದ್ದಾರಂತೆ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾರೆ. ಇನ್ನೊಂದು ಕಡೆ ಹಾಗೆ ಚಾರುನ ಒಂದು ಟಾರ್ಪಲ್ ಥರ ಕಟ್ಕೊಂಡು ಅವಳನ್ನ ಹಾಕೊಂಡು ಅದ್ರ ಮೇಲೆ ಕರ್ಕೊಂಡು ಮಲಗಿಸ್ಕೊಂಡು ಹೋಗ್ತಿರ್ತಾರೆ. ಆಗ ಇನ್ನೊಂದು ಕಡೆ ನವದೀಪು ವಿವೇಕ್ ವಿವೇಕ್ ಎಲ್ಲಿದ್ಯಾ ಅಂತ ಕೂಗ್ತಿರ್ತಾರೆ. ಬಟ್ ಚಾರುಗೆ ಪೇಯ್ನ್ ತುಂಬಾ ಜಾಸ್ತಿ ಇರುತ್ತೆ. ಆಗ್ತಿಲ್ಲ ರಾಮಾಚಾರಿ ನನಗೆ ತಡ್ಕೊಳ್ಳೋಕ್ಕೆ, ನನ್ನ ಮಗುಗೆ ಏನೋ ಆಹಾರ ಆಗ್ಬಿಡುತ್ತೆ ಅಂತ ನನಗಂತೂ ತುಂಬ ಭಯ ಆಗ್ತಿದೆ ರಾಮಾಚಾರಿ, ದಯವಿಟ್ಟು ನನ್ನ ಕಾಪಾಡೋ ರಾಮಾಚಾರಿ, ನನಗೇನಾದರೂ ಪರವಾಗಿಲ್ಲ, ಮಗು ಮಾತ್ರ ಏನಾಗಬಾರ್ದು, ಯಾಕೆ ಹೀಗೆ ಹೇಳ್ತಿದ್ದೀರಾ, ನಾವೆಲ್ಲರೂ ಇದ್ದೀವಿ, ನಿಮ್ಗೇನು ಆಗೋಕ್ಕೂ ಬಿಡಲ್ಲ, ನೀವು ನಿಮ್ಮ ಮಗುನ ಸೇಫಾಗಿ ನಾವು ನೋಡ್ಕೋತೀವಿ, ಸುಮ್ಮನಿರಿ, ಇಷ್ಟೊಂದು ಯಾಕೆ ಭಯ ಪಡ್ತಿದ್ದೀರಾ ಅಂತ ಹೇಳ್ತಿರ್ತಾರೆ. ಹೌದು ನಾವು ಏನಾದರೂ ಮಾಡಲೇಬೇಕಲ್ಲ, ನಾವು ಇಷ್ಟೊಂದು ನಿಧಾನಕ್ಕೆ ಹೋಗ್ತಿದ್ರೆ ಆಗಲ್ಲ ಅಂತ ಹೇಳ್ತಾರೆ. ಫಸ್ಟ್ ಇವ್ರನ್ನ ಎಲ್ಲಾದರೂ ಅಂತ ಕೂರ್ಸೋಣ ಬನ್ನಿ ಅಂತ ಹೇಳ್ತಾರೆ. ಆಗ ಎಲ್ಲಿ ಕೂರ್ಸೋದು ಅಂತ ನೋಡ್ತಿರ್ಬೇಕು, ಒಂದು ದೇವಸ್ಥಾನ ಕಾಣಿಸುತ್ತೆ. ಆಗ ರಾಮಾಚಾರಿ ಬನ್ನಿ ಅಲ್ಲಿಗೆ ಹೋಗೋಣ ಅಲ್ಲೇ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಕರ್ಕೊಬರ್ತಾರೆ. ಒಂದು 5 ನಿಮಿಷ ಮೇಡಮ್ ಸಮಾಧಾನ ಮಾಡ್ಕೊಳ್ಳಿ, ಆದಷ್ಟು ಬೇಗ ಹೋಗೋಣ ಹಾಸ್ಪಿಟಲ್ಗೆ ಅಂತ ಹೇಳ್ತಾರೆ. ಆಗ ರಾಮಾಚಾರಿ ರಾಘುಗೆ ಆದಷ್ಟು ಬೇಗ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿ ರಾಘು ಅಂತ ಹೇಳ್ತಾರೆ. ಆಂಬುಲೆನ್ಸ್ಗೆ ಫೋನ್ ಮಾಡೋಕ್ಕೆ ಅಂತ ಫೋನ್ ತೆಗಿತಾರೆ. ಬಟ್ ಇಬ್ಬರೂ ಫೋನಲ್ಲೂ ಕೂಡ ನೆಟ್ವರ್ಕ್ ಇರಲ್ಲ. ಇವಾಗ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ವಲ್ಲ. ಮೇಡಮ್ ಸ್ವಲ್ಪ ಹೊತ್ತು ತಡ್ಕೊಳ್ಳಿ ಮೇಡಮ್, ಇನ್ನೊಂದು ಏನಾದರೂ ಮಾಡ್ತೀವಿ, ದಯವಿಟ್ಟು ತಡ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲ ರಾಮಾಚಾರಿ ನನಗೆ ಆಗ್ತಿಲ್ಲ ನೋವು ತಡ್ಕೊಳ್ಳೋಕ್ಕೆ ಅಂತ ಹೇಳ್ತಾರೆ. ಅಲ್ಲೊಂದು ಮನೆ ಕಾಣ್ತಿದೆ, ನಾವು ಅಲ್ಲಿ ಹೋಗ್ಬಿಟ್ಟು ಕೇಳ್ತೀವಿ ಅಂತ ಹೋಗ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.